ಏನಿಲ್ಲ ಏನಿಲ್ಲ ನಿನ್ನ ನನ್ನ.
ಆ, ಇವನೇ ನಿಲ್ಕೂತಿದ್ದಾನೆ. ಅಪ್ಪ, ಇವನ್ ಸಹವಾಸ ಬೇಡಪ್ಪ.
ಏ ಗುರು, ಬಾ.
ಆ.
ಯಾಕೆ?
ಇಲ್ಲ, ಪರವಾಗಿಲ್ಲ, ನಾನು ಬೇರೆ ಕಡೆ ಕೂತ್ಕೊಂತೀನಿ.
ಏ, ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ಬಾಪ್ಪ.
ಮತ್ತೆ ಕೈಯಲ್ಲಿ ಬಾಟ್ಲಿದೆ.
ಏ, ಇದಾ ಖಾಲಿ ಡಬ್ಬ ಇದು. ಬನ್ನಿ ಕುತ್ಕೊಳ್ಳಿ.
ಏನು ಫುಲ್ ಚೇಂಜ್ ಆಗ್ಬಿಟ್ಟಿದ್ದೀರಾ?
ಏ, ಅದೇನ್ ಗೊತ್ತಾ, ಈ ಕ್ವಾಟ್ರು ಕಬಾಬು ಚಿಪ್ಸು ಹೆಂಗ್ ಮಾಡಿದ್ರು ದಿನಕ್ಕೆ 500 ರೂಪಾಯಿ ಖರ್ಚು. ಅದೇ 10 ದಿನಕ್ಕೆ,
5,000,
ತಿಂಗಳಿಗೆ,
15,000,
ವರ್ಷಕ್ಕೆ,
ವರ್ಷಕ್ಕೆ 1,80,000.
1,80,000 ಉಳಿಸಿದ್ರೆ ವೈಫ್ಗೆ ನೆಕ್ಲೇಸ್ ಏನು, ರೇಷ್ಮೆ ಸೀರೆ ಏನು, ಮನೆಗೆ ಐಟಮ್ ಏನು, ನಮಗೇನು ಬೇಕೋ ಎಲ್ಲ ತಗೋಬೋದು. ಅದೇ 10 ವರ್ಷ ಕುಡ್ದಿಲ್ಲ ಅಂದ್ರೆ 20 ಲಕ್ಷದ SUV car ತಗೋಬೋದು.
ಸರ್, ಎಲ್ಲ ಕುಡ್ಕರು ನಿಮ್ಮ ಥರ ಯೋಚನೆ ಮಾಡಿದ್ರೆ ನಮ್ಮ ದೇಶ ಎಲ್ಲೋ ಹೋಗ್ಬಿಡುತ್ತೆ ಸರ್.
ಮತ್ತೆ ಸುಮ್ಮನೆನಾ?
ಸೂಪರ್ ಸರ್.
ಏ ಗುರು, 500 ರೂಪಾಯಿ ಸಾಲ ಸಿಕ್ಕೈತೆ, ಹೋಗೋಣ ಬಾ.
ನಡಿ ನಡಿ, ಇವಾಗಲೇ ಲೇಟ್ ಆಯ್ತು.
ಸರ್, ಇವಾಗ ತಾನೇ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ಅಂದ್ರೆ?
ಹಾ, ಏ ಗುರು, ಕುಡಿಯೋಕೆ ಜೋಬಲ್ಲಿ ಕಾಸಿರ್ಲಿಲ್ಲ, ಬಿಟ್ಬಿಟ್ಟಿದ್ದೆ. 500 ರೂಪಾಯಿ ಸಿಕ್ತಲ್ಲ, ಒಂದು 90 ಹಾಕೊಂಡ್ ಬಂದ್ಬಿಡ್ತೀನಿ ಇರೋ.
ಮತ್ತೆ ಇವಾಗ ಹೇಳಿದ ಲೆಕ್ಕ ಎಲ್ಲ?
ಏ ಗುರು, ನೀನ್ ಕುಡಿತೀಯಾ?
ಇಲ್ಲ.
ಮತ್ತೆ ನಿಮ್ಮ ಮನೆ ಮುಂದೆ ಎಷ್ಟು SUVಗಳಿದೆ, ಎಷ್ಟು ಒಡವೆಗಳು ತಗೊಂಡಿದ್ಯಾ ಹೇಳು.
ಹಾ.
ಇಲ್ಲ ತಾನೇ ಗುರು? ಚೆನ್ನಾಗಿ ಕುಡಿಬೇಕು, ತಿನ್ಬೇಕು, ಮಾಡಬೇಕು. ಒಂದು 90 ಹಾಕೊಂಡ್ ಬರ್ತೀನಿ, ಬೆಂಚ್ ಖಾಲಿ ಇಟ್ಟಿರು, ಬಂದು ಮಲ್ಕೊಂಬಿಡ್ತೀನಿ.
ಥೂ, ಈ ಕುಡ್ಕುರ್ ಸವಾಸನೆ ಸರಿ ಇಲ್ಲ ಗುರು.